ನಮ್ಮ ಮುನ್ರಾಜಣ್ಣ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಿದ್ರು. ಕೆಲವು ಪರ್ಸನಲ್ ರೀಸನ್ನಿಂದ ಅವರು ಸ್ವಲ್ಪ ದಿನಕ್ಕೆ ತೊಡಗಿಸೋಕ್ಕಾಗದಿರೋ ಪರಿಸ್ಥಿತಿಯಲ್ಲಿ ನಾವು ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿತ್ತು. ಹಾಗೂ ಇವ್ರ ಮೂಲಕ ಸಂಘಟನೆಯಲ್ಲಿ ನಮ್ಗೆ ಏನೇ ಥರ ಬೆಂಬಲ ಇದ್ರೇನೋ ಅದು ಅವ್ರ ಮುಖಾಂತರನೇ ನಾವು ನಡೆಸ್ಕೊಡುವಂಥ ದಾರಿಯಲ್ಲಿ ನಾವು ಮುಂದೆ ನಡೀತಾ ಇದ್ದೀವಿ. ಸೊ ಅವ್ರ ಬೆಂಬಲ ನಮಗೆ ಸ್ಫೂರ್ತಿಯಾಗೂ ಇರಬೇಕು ಹಾಗೂ ಅವ್ರಿಗೂ ಪೂರ್ತಿಯಾಗಿ ಸಿಗಲಿ ಅಂತ ನಾವು ಆಶಿಸ್ತಾ, ನಾವು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವಂಥ ನಮ್ಮ ಶಿವಾನಂದ್ ಅವರಿಗೆ ಒಂದು ಸ್ವಾಗತವನ್ನು.
ಜೈ ಭೀಮ್. ಇಲ್ಲಿ ಬಂದಿರುವ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಅದೇ ರೀತಿ ಏನು ಅಂತಂದರೆ ಕಾರಣಾಂತರಗಳಿಂದ ಇದುವರೆಗೂ ಮುನಿರಾಜಣ್ಣವರು ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ರು. ಕಾರಣಾಂತರಗಳಿಂದ ಅವರು ಏನೋ ಸ್ವಲ್ಪ ಪರ್ಸನಲ್ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು ಅದಕ್ಕಾಗಿ ಜಿಲ್ಲಾಧ್ಯಕ್ಷರು ನನಗೆ ಪೋಸ್ಟಿಂಗ್ ಕೊಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಅದು ಅವರು ಯಾವ ಥರ ನಡೆಸ್ಕೊಂಡು ಹೋಗ್ತಾ ಇದ್ದಾರೋ ಅದೇ ರೀತಿ ನಾನು ಅನುಸರಿಸ್ಕೊಂಡು ಎಲ್ಲ ರೀತಿ ಸದಸ್ಯರು ಹೋಗ್ತೀನಿ ಅಂತ ನಾನು ಇದು ಮಾಡ್ತಾ ಇದ್ದೀನಿ.
ಈ ಒಂದು ಪತ್ರಿಕಾಗೋಷ್ಠಿ ಏನು ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ಕೋಲಾರ ಜಿಲ್ಲೆಗೆ ನಾವು ಹೊಸದಾಗಿ ನಾವು ಶಿವಾನಂದ್ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀರಿ. ವಿಚಾರ ಇಷ್ಟೇ, ಕಾರಣಾಂತರಗಳಿಂದ ನಮ್ಮ ಮಾಜಿ ಕೋಲಾರ ಜಿಲ್ಲಾಧ್ಯಕ್ಷರಾದ ಸಕ್ಕನಹಳ್ಳಿ ಮುನಿರಾಜ್ ಅವರು ಈಗ ಅವರ ಒಂದು ಬೆಂಬಲದಿಂದ ಶಿವಾನಂದ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಮುನಿರಾಜ್ ಅವರು. ಹಂಗಾಗಿ ಭೀಮ್ ಪ್ರಜಾ ಸಂಘ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಎಲ್ಲರೂ ಒಂದು ಬಡವರ ಪರ ಮತ್ತು ರೈತರ ಪರ, ಎಲ್ಲ ಜಾತಿ ಬಡವರ ಪರವಾಗಿ ಒಂದು ಹೋರಾಟ ಮಾಡೋದಕ್ಕೆ ನಮ್ಮ ಒಂದು ಸಂಘಟನೆ ಯಾವತ್ತೂ ಸದಾ ಇರ್ತದೆ. ಮತ್ತು ಯಾವುದೇ ಒಂದು ಕೆಟ್ಟ ಚಟುವಟಿಕೆಗಳಿಗೆ ನಮ್ಮ ಸಂಘಟನೆ ಅದರ ವಿರುದ್ಧವಾಗಿರುತ್ತೆ. ಹಂಗಾಗಿ ನಾವು ಈ ಸಂದರ್ಭದಲ್ಲಿ ಶಿವಾನಂದ್ ಅವ್ರಿಗೆ ಹೇಳೋದು ಒಂದೇ ಒಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗಾಗಲೇ ತಮ್ಮ ಮಾಧ್ಯಮದ ಮುಖಾಂತರ ನೋಡಿರ್ತೀರ. ಯಾಕಂದರೆ ಇಡೀ ರಾಜ್ಯದಲ್ಲಿ 200 ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕು ಅಂತೇಳಿ ರಾಜ್ಯದಲ್ಲಿ ಒಂದು ಮೊದಲನೇ ಧ್ವನಿ ಎತ್ತಿರುವಂಥ ಸಂಘಟನೆ ಯಾವುದಾದ್ರೆ ಅದು ಭೀಮ್ ಪ್ರಜಾ ಸಂಘ. ಹಂಗಾಗಿ ಈ ಸಂಘಟನೆಗೆ ಒಂದು ಹೋರಾಟದ ಏನು 200 ಮೀಟರ್ಗಳ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಕ್ಕಾಗಿ ಏನು ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ 1035 ಕಿಲೋಮೀಟರ್ 45 ದಿನಗಳ ಕಾಲ್ನಡಿಗೆ ಜಾಥಾ ಯಶಸ್ಸು ಏನು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ 40ನೇ ದಿನಕ್ಕೆ ಕಾಲಿಟ್ಟಾಗ ನಮಗೆ ಆ ಹೋರಾಟದ ಯಶಸ್ಸು ಸಿಕ್ತು. ಯಾವ ರೀತಿ ಅಂದರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶದಲ್ಲೇ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತೀರಂತೇಳಿ ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವರು ಈ ಒಂದು ಭೀಮ್ ಪ್ರಜಾ ಸಂಘಕ್ಕೆ ಇದು ಒಂದು ಸಿಕ್ಕಂಥ ಜಯ. ಹಾಗಾಗಿ ಈ ಒಂದು ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಉಂಟು. ಅದಕ್ಕಾಗಿ ನಮ್ಮ ಶಿವಾನಂದ್ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡ್ತಾ ಇದ್ದೀವಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.